ಸಲಾಮಲೈಕುಮ್, ಎಲ್ಲರಿಗೂ ನಮಸ್ಕಾರ. ಇವತ್ತು ಬೆಂಗಳೂರಲ್ಲಿ ಏನು ಈಗಾಗಲೇ ಸುದ್ದಿಯಲ್ಲಿ, ಎಲ್ಲ ಸುದ್ದಿಯಲ್ಲಿ ನೋಡ್ತಾ ಇದ್ದೀರಾ, ಇದೆಲ್ಲ ರಾಜಕೀಯ ತಂತ್ರ. ನಿಮಗೆ ಗೊತ್ತು, ಬಿಜೆಪಿಯವರಿದ್ದಾಗ 10 ವರ್ಷದಿಂದ ಏನೇನು ಆಡಳಿತ ಮಾಡ್ಕೊಂಡು ಬಂದರು, ಅವರಿದ್ದಾಗ ಏನೇನು ಮಾಡಿದ್ರು, ಈಗ ಏನೇನು ಮಾಡ್ತಾ ಇದ್ದಾರೆ ಅಂತ. ಇದು ಎಲ್ಲ ಮೀಡಿಯಾಗಳಿಗೂ ಗೊತ್ತು, ಪ್ರತಿಯೊಬ್ಬರು ಮನುಷ್ಯರಿಗೂ ಗೊತ್ತು. ಯಾಕಂದರೆ ಈಶ್ವರಪ್ಪ ಅವರು 40% ನಡೆದಾಗ ಅವ್ರು ರಾಜೀನಾಮೆ ಕೊಟ್ಟಿದ್ರು. ಅವರೇ, ಅವರ ಕಾರ್ಯಕರ್ತರೇ, ಅವರೇ ಒಂದು ಲೆಟರ್ನ ಮೋದಿ ಅವರಿಗೆ ಬರೆದಿಟ್ಟು, ಆತ್ಮಹತ್ಯೆ ಸೂಸೈಡಿಂಗ್ ಡೆತ್ ನೋಟಿಸ್ನ ಬರೆದಿಟ್ಟು ಅವ್ರು ತೀರ್ಕೊಂಡ್ರು. ಅವ್ರು ತೀರ್ಕೊಂಡು ಆದ್ಮೇಲೆನೆ ಅವರೇ ಹೇಳಿದಂಥ ಮಾತುಗಳು, ಅವರು ಬಿಜೆಪಿ ಕಾರ್ಯಕರ್ತರೇ, ಬಿಜೆಪಿಯವರೇ ಹೇಳಿದಂಥ ಮಾತು, 40% ತಗೊಂಡು ಈ ಥರ ಎಲ್ಲ ಮೋಸ ಮಾಡ್ತಾ ಇದ್ದಾರೆ ಅಂತ. ಎಷ್ಟು 40%? ಇಡೀ ಕರ್ನಾಟಕದಲ್ಲಿ 40% ತಗೊಂಡು ಎಲ್ಲೂ ಕಾರ್ಯಕರ್ತರುಗಳು ಕಾರ್ಯಗಳೇ ಆಗಲಿಲ್ಲ. ಅಂಥದ್ರಲ್ಲಿ ಅವರೇ ರಾಜೀನಾಮೆ ಕೊಟ್ಟರು ಒಪ್ಕೊಂಡು. ಅವ್ರು ಮಾತಾಡಿರೋ ಮಾತುಗಳನ್ನೇ ನಮ್ಮ ನಾಯಕರುಗಳು ಒಂದು ಪಕ್ಷದಲ್ಲಿ, ಅವರು ವಿರೋಧ ಪಕ್ಷದಲ್ಲಿರೋರು ಎಷ್ಟೋ ಮಾತಾಡಿದ್ರು. ನಮ್ಮ ಸರ್ಕಾರದಲ್ಲಿ ಇರುವಂಥವರು, ನಮ್ಮ ಸಿದ್ದರಾಮಯ್ಯ ಸಾರ್ ಇರ್ಬೋದು, ನಮ್ಮ TK sir ಇರ್ಬೋದು, ರಾಹುಲ್ಜಿ ಇರ್ಬೋದು, ಅವ್ರು ಮಾತಾಡಿರುವಂಥದ್ದು, ಅವ್ರ ಕಾರ್ಯಕರ್ತರು ಬಿಟ್ಟು ಹೋಗಿರುವಂಥದ್ದು, ಡೆತ್ ಆಗಿರೋದನ್ನ ಮಾತಾಡಿರೋದನ್ನ ಇವ್ರು ರಾಜತಂತ್ರ ಮಾಡಿ ಹೇಗಾದ್ರೂ ಅವ್ರನ್ನ ಇಳಿಸ್ಬೇಕು, ಅವ್ರನ್ನ ಇದು ಮಾಡಬೇಕು ಅಂತ ಹೇಳಿ ಅವ್ರಿಗೆ ಕೋರ್ಟ್ಗೆ ಇದು ಮಾಡಿಬಿಟ್ಟಿದ್ದಾರೆ. ಸತ್ಯ ಯಾವಾಗಲೂ ಜಯ ಆಗುತ್ತಲ್ವಾ? ಬಹುಮತ ಏನು ಅವರು ಹೇಳ್ತಾ ಇದ್ರು, ಏನು ಮೋದಿಜಿ ಅವರು ಏನು ಹೇಳ್ತಾ ಇದ್ರು, 100% ನಾವು 400 ತಗೊಳ್ತೀವಿ, 400 ತಗೊಂಡೇ ತಗೊಳ್ತೀವಿ, ಗೆದ್ದೇ ಗೆಲ್ತೀವಿ ಅಂತ ಹೇಳಿದ್ರು. ಏನಾಗಿದೆ ಅವ್ರದ್ದು? 240 ತಗೊಂಡು ಅವರು ಮೈತ್ರಿ ಸರ್ಕಾರನ ರಚಿಸ್ತಾ ಇದ್ದಾರೆ. ಅವ್ರು ಹೇಳಿದಂಥ ಮಾತು ಏನಾಗಿದೆ? ರಾಮ ಮಂದಿರ, ರಾಮ್ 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 ಅಂತ ಹೇಳಿ ನಾವು ರಾಮ ಮಂದಿರ ಕಟ್ಟಿದ್ದೀವಿ ಅಂತ ಹೇಳಿ, ರಾಮ ಮಂದಿರ ಕಟ್ಟಿದ್ವಿ, ರಾಮರ್ನ ನೋಡ್ಕೊಂಡಾದ್ರೂ ಓಟ್ ಹಾಕಿ ಅಂತ ಅವ್ರು ಕೇಳ್ಕೊಂಡ್ರು. ಏನಾಗಿದೆ ಅವ್ರದ್ದು? ರಾಮ ಮಂದಿರದಲ್ಲೇ ದೇವ್ರಿಗೆ ಇಷ್ಟ ಇಲ್ಲ ಅವ್ರು ಗೆಲ್ಲೋದು, ಅಲ್ಲಿ ಕಾಂಗ್ರೆಸ್ ಪಕ್ಷ ಬಂದಿದೆ. ಈಗ ಜನಗಳು ಎಲ್ಲರಿಗೂ ಅರ್ಥ ಆಗಿದೆ ಏನ್ ನಡೀತಾ ಇದೆ, ಏನ್ ನಡಿಬೇಕು ಅಂತ. ಎಲ್ಲ ಬಿಜೆಪಿಯವ್ರದ್ದು ತುಂಬಾ ದಿವಸ ಇದಕ್ ಮೇಲೆ ಉಳಿಯಲ್ಲ. ಚಂದ್ರಬಾಬು ನಾಯ್ಡು ಅವರು ಸಪೋರ್ಟ್ ತಗೊಂಡು ಈಗ ಅವರು ಸರ್ಕಾರ ನಡೆಸ್ಬೇಕು ಅಂತ ಹೋಗ್ತಾ ಇದ್ದಾರೆ.
ಎಷ್ಟೇ ಗ್ಯಾರಂಟಿಗಳು ಕೊಟ್ಟರು ಜನತೆ.
ಗ್ಯಾರಂಟಿ ಕಾರ್ಡ್ ನಡೀತಾ ಇದೆ, ನಮ್ದು ನಡೀತಾ ಇದೆ, ಕಾಂಗ್ರೆಸ್ ಪಕ್ಷದ್ದು ನಡೀತಾ ಇದೆ. ಕಾಂಗ್ರೆಸ್ ಪಕ್ಷದಲ್ಲಿ ಪ್ರತಿಯೊಂದು ಹೆಣ್ಮಕ್ಳು ಇದು ಮಾಡ್ತಿದ್ದಾರೆ, ಪ್ರತಿಯೊಂದು ಹೆಣ್ಮಕ್ಳು ಸಂತೋಷ ಪಡ್ತಿದ್ದಾರೆ, ಪ್ರತಿಯೊಬ್ಬರು ಬಡತನದಲ್ಲಿ ರೈತರು ಇರ್ಬೋದು, ಪ್ರತಿಯೊಬ್ಬರು ಸಂತೋಷ ಪಟ್ಕೊಂಡು ಇದು ಮಾಡ್ತಾ ಇದ್ದಾರೆ, ಬೆಂಬಲ ಕೊಟ್ಟಿದ್ದಾರೆ, ರಾಹುಲ್ ಜಿಗೆ ಬೆಂಬಲ ಕೊಟ್ಟಿದ್ದಾರೆ. ಸಾಕಷ್ಟು ಬಹುಮತಗಳು ಬಂದಿದೆ, ಇಂಡಿಯಾ ಬಹುಮತಗಳು ಜಾಸ್ತಿನೇ ಬಂದಿದೆ, ಮತಗಳು ಜಾಸ್ತಿ ಬಂದಿದೆಯಲ್ಲ.
5 ವರ್ಷ ಉಳಿಯುತ್ತೆ ಅನ್ಸುತ್ತೆ ಈ ಸರ್ಕಾರ?
ಇಲ್ಲ, ಉಳಿಯಲ್ಲ, 5 ವರ್ಷ ಉಳಿಯಲ್ಲ. ಬೇಕಾದ್ರೆ ನೀವೇ ಚಾಲೆಂಜಿಂಗ್ ಆಗಾದ್ರೂ ತಗೊಳ್ಳಿ, ಏನಾದ್ರೂ ತಗೊಳ್ಳಿ, ಉಳಿಯಲ್ಲ. ಯಾಕೆ ಅಂದ್ರೆ ಅವ್ರದ್ದು ಆಡಳಿತ ನಡೆಯೋ ತರ ಇವ್ರದ್ದು ನಡಿಬೇಕಲ್ಲ. ನಿಮ್ಗೆ ಗೊತ್ತು, ಚಂದ್ರಬಾಬು ನಾಯ್ಡು ಅವ್ರನ್ನ ಯಾರೇ ಜೈಲಿಗೆ ಕಳಿಸಿದ್ದು? ಆದ್ರೂ ಅವ್ರು ಹೋಗಿ ಪಕ್ಷಕ್ಕೆ ಒಪ್ಕೊಂಡು ಮಾಡ್ತಾ ಇದ್ದಾರೆ. ನೋಡ್ಬೇಕದು, ಕಾದು ನೋಡ್ಬೇಕದು, ನೀವೇ ಹೇಳ್ಬೇಕು ಮೀಡಿಯಾದವ್ರು. Thank you.